ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಇದೆ. ಉಜ್ವಲ ಯೋಜನೆ ಟೂ ಪಾಯಿಂಟ್ ಜೀರೋ ಅಡಿಯಲ್ಲಿ ನಿಮಗೆ ಉಚಿತ ಗ್ಯಾಸ್ ಸಿಲಿಂಡರ್, ಉಚಿತ ಗ್ಯಾಸ್ ಸ್ಟವ್ ಹಾಗೆ ಉಚಿತ L P G gas connection ಕೂಡ ಸಿಗುತ್ತೆ. ಹಾಗಾದ್ರೆ ಈ ಯೋಜನೆಗೆ ಅರ್ಜಿ ಹೇಗೆ ಸಲ್ಲಿಸೋದು, ಏನೆಲ್ಲ ದಾಖಲೆಗಳು ಬೇಕು, ಅರ್ಹತಾ ಮಾನದಂಡಗಳು ಏನೇನಿದೆ, ಎಲ್ಲಿ ಅರ್ಜಿ ಹಾಕಬೇಕು, ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೇನೆ. ವಿಡಿಯೋವನ್ನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಹಿಂದಿನ ಕಾಲದಲ್ಲಿ ಮಹಿಳೆಯರು ಕಟ್ಟಿಗೆ ಒಲೆ, ಸೀಮೆ ಎಣ್ಣೆ ಒಲೆ ಬಳಸ್ಕೊಂಡು ಅಡುಗೆ ಮಾಡ್ತಾ ಇದ್ರು. ಇನ್ನೂ ಕೂಡ ಸಾಕಷ್ಟು ಬಡ ಕುಟುಂಬದ ಮಹಿಳೆಯರು ಬೆಳಿಗ್ಗೆಯಿಂದ ರಾತ್ರಿ ತನಕ ಒಲೆ ಮುಂದೆ ಕೂತು ಅಡುಗೆ ಮಾಡ್ತಾ ಇದ್ದಾರೆ. ಈ ಒಲೆ ಹೊಗೆಯಿಂದ ಉಸಿರಾಟದ ಸಮಸ್ಯೆ, ಕಣ್ಣಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಅದ್ರ ಜೊತೆಗೆ ಎಲ್ ಪಿ ಜಿ ಗ್ಯಾಸ್ ಬೆಲೆ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಮಹಿಳೆಯರ ಆರೋಗ್ಯ ರಕ್ಷಣೆಗಾಗಿ ಬಡ ಕುಟುಂಬಗಳಿಗೆ ಸಹಾಯ ಮಾಡೋ ದೃಷ್ಟಿಯಿಂದ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಟೂ ಪಾಯಿಂಟ್ ಜೀರೋ ಅನ್ನ ಕಂಟಿನ್ಯೂ ಮಾಡಿದೆ. ಇನ್ನು ಈ ಯೋಜನೆಯ ಪೂರ್ಣ ಹೆಸರು ಬಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಂದ್ರೆ ಪಿ ಎಂ ಯು ವೈ ಅಂತ. ಇದೀಗ ಅದರ ಮುಂದುವರೆದ ಭಾಗವನ್ನೇ ಉಜ್ವಲ ಯೋಜನೆ ಟೂ ಪಾಯಿಂಟ್ ಜೀರೋ ಅಂತ ಕರೀತಾರೆ. ಗ್ರಾಮೀಣ ಭಾಗದವರಾಗಿರ್ಬೋದು ಅಥವಾ ನಗರ ಭಾಗದವರಾಗಿರ್ಬೋದು, ಬಡ ಕುಟುಂಬದ ಮಹಿಳೆಯರಿಗೆ ಉಚಿತವಾಗಿ L P G gas connection ಸಿಗುತ್ತೆ. ಇನ್ನು ಬಹಳ ಮುಖ್ಯವಾದ ವಿಷಯ ಅಂತಂದ್ರೆ ಅರ್ಹತಾ ಮಾನದಂಡ. ಈ ಮಾನದಂಡಗಳಲ್ಲಿ ನೀವು ಪಾಸ್ ಆದ್ರೆ ಮಾತ್ರ ಅರ್ಜಿ ಸಲ್ಲಿಸಬಹುದು. ಮುಖ್ಯವಾಗಿ ಅರ್ಜಿದಾರರು ಮಹಿಳೆಯಾಗಿರ್ಬೇಕು, ವಯಸ್ಸು ಹದಿನೆಂಟು ವರ್ಷಕ್ಕಿಂತ ಹೆಚ್ಚಿರ್ಬೇಕು, B P L ration card ಕಡ್ಡಾಯ, ಆಧಾರ್ ಕಾರ್ಡ್ ಇರಬೇಕು, ಈಗಾಗಲೇ ತಮ್ಮ ಹೆಸರಲ್ಲಿ ಎಲ್ ಪಿ ಜಿ ಗ್ಯಾಸ್ ಇರಬಾರ್ದು. ಗಂಡನ ಹೆಸರಲ್ಲಿ ಗ್ಯಾಸ್ ಇದ್ರೆ ಮಹಿಳೆಯರು ಅರ್ಜಿ ಹಾಕ್ಬೋದು, ಆದ್ರೆ ತಮ್ಮದೇ ಹೆಸರಲ್ಲಿ ಗ್ಯಾಸ್ ಇದ್ರೆ ಅರ್ಹರಾಗೋದಿಲ್ಲ. ಇನ್ನು ಪ್ರಿಯಾರಿಟಿ ಕೆಟಗರಿ ಇರುವವರಿಗೆ, ಅಂದ್ರೆ ಕೆಲವರಿಗೆ ಮೊದಲ ಆದ್ಯತೆ ಇರುತ್ತೆ, ಎಸ್ ಸಿ ಎಸ್ ಟಿ ವರ್ಗದವರು, ಅಲೆಮಾರಿ ಅಥವಾ ಅರಣ್ಯವಾಸಿ ಸಮುದಾಯದವರಿಗೆ, ಅಂತ್ಯೋದಯ ಯೋಜನೆ ಫಲಾನುಭವಿಗಳು, ಅತ್ಯಂತ ಬಡವರ್ಗದ ಕುಟುಂಬಗಳು, ಇವರು ಅರ್ಜಿ ಹಾಕಿದ್ರೆ ಬೇಗ ಅಪ್ರೂವ್ ಆಗೋ ಚಾನ್ಸ್ ಇದೆ. ಇನ್ನು ಮುಖ್ಯವಾಗಿ ಏನೇನ್ ಸೌಲಭ್ಯ ಸಿಗತ್ತೆ? ಉಚಿತವಾಗಿ L P G gas connection ಸಿಗತ್ತೆ, ಗ್ಯಾಸ್ ಸ್ಟವ್ ಸಿಗತ್ತೆ, ಮೊದಲ ಸಿಲಿಂಡರ್ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಅದಾದ್ಮೇಲೆ ನೀವು ರೀಫಿಲ್ ಮಾಡಿಸಿದಾಗ ಮುನ್ನೂರು ರೂಪಾಯಿ ಸಬ್ಸಿಡಿ ಸಿಗತ್ತೆ, ಯಾವುದೇ ಡಿಪಾಸಿಟ್ ಇರೋದಿಲ್ಲ. ಇನ್ನು ಅಪ್ಲಿಕೇಶನ್ ಹಾಕೋಕೆ ಏನೆಲ್ಲ ಪ್ರೊಸೆಸ್ ಇದೆ ಅಂತ ನೋಡೋಣ. ನಿಮ್ಮ ಹತ್ರದಲ್ಲಿರೋ ಗ್ಯಾಸ್ ಏಜೆನ್ಸಿಗೆ ಹೋಗಿ ದಾಖಲೆಗಳನ್ನ ಸಬ್ಮಿಟ್ ಮಾಡಿ ಅರ್ಜಿ ಸಲ್ಲಿಸಬಹುದು. ಇನ್ನು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡೋದಾದ್ರೆ ಮೊದಲು ಗೂಗಲ್ಗೆ ಹೋಗಿ P M U Y dot G O V dot in search ಮಾಡಿ, apply for new Ujjwal connections click ಮಾಡಿ, ಪರ್ಸನಲ್ ಡೀಟೇಲ್ಸ್ ಗಳನ್ನ ಫಿಲ್ ಮಾಡಿ, ಏನೆಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅದನ್ನೆಲ್ಲ ಅಪ್ಲೋಡ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಕೊಡಿ. ಸಾಧಾರಣ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕಾಗುತ್ತೆ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡೋಕೆ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, Aadhaar card xerox, B P L ration card xerox, ಆಮೇಲೆ ಬ್ಯಾಂಕ್ ಪಾಸ್ಬುಕ್ ಫ್ರಂಟ್ ಪೇಜ್ ಬೇಕಾಗತ್ತೆ, ಮತ್ತೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಿರ್ತಾರೆ ಅವರೆಲ್ಲರ ಆಧಾರ್ ಕಾರ್ಡ್ ಬೇಕಾಗತ್ತೆ.
ಮತ್ತೆ ಎಲ್ಲದ್ರಲ್ಲೂ ನಿಮ್ ಹೆಸರು ಮ್ಯಾಚ್ ಆಗ್ಬೇಕು. ಅಂದ್ರೆ ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ಸ್ ಹೆಸರು ಒಂದೇ ರೀತಿ ಇರ್ಬೇಕು. ಒಂದ್ ವೇಳೆ ಹೆಸರು ಮಿಸ್ ಮ್ಯಾಚ್ ಆದ್ರೆ ನೀವು ಹಾಕಿರೋ ಅರ್ಜಿ ರಿಜೆಕ್ಟ್ ಆಗತ್ತೆ. ಅದಕ್ಕೆ ಎಲ್ಲಾ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿರ್ಬೇಕು. ಈ ವಿಡಿಯೋದಲ್ಲಿ ಉಜ್ವಲ ಯೋಜನೆ ಟೂ ಪಾಯಿಂಟ್ ಜೀರೋ ಅಡಿಯಲ್ಲಿ ಉಚಿತ ಗ್ಯಾಸ್ ಸಬ್ಸಿಡಿ ಆಫ್ಲೈನ್ ಮತ್ತೆ ಆನ್ಲೈನ್ ಅಲ್ಲಿ ಹೇಗೆ ಅರ್ಜಿ ಹಾಕೋದು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೇನೆ. ನಮಸ್ಕಾರ.